ಅವರು ಸ್ವತಃ ಭ್ರಷ್ಟಾಚಾರಕ್ಕೆ
ಈಗ ರಾಯರೆಡ್ಡಿ ರಾಜ್ಯದಾಗ ಭ್ರಷ್ಟಾಚಾರ ಆಗೈತಿ, ಎಲ್ಲರೂ ಭ್ರಷ್ಟರಾಗ್ಯಾರ ಅಂತಂದು ಹೇಳ್ತಾರೆ ಸರ್. ಹಂಗಾಗಿ ನಾನು ಯಾವುದೇ ಭ್ರಷ್ಟ ಅಲ್ಲ ಅಂತ ನನ್ನ ಬಿಂಬಿಸ್ತಾರೆ ಸರ್.
ಅದು ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತು.
ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಅಂತ ನಾನು.
ಅವರು ಪ್ರಾಮಾಣಿಕರು. ಅನುಕೂಲ ಸಿಂಧು ರಾಜಕಾರಣ ಅಂತ ಒಂದು ಶಬ್ದ ಅದ.
ಹ್ಮ್
ಹಂಗೆ ಅವ್ರು ಅನುಕೂಲ ಸಿಂಧು ಪ್ರಾಮಾಣಿಕ.
ಹ್ಮ್.
ಅವರು ಹಂಗಿದ್ರೆ ವರ್ಷ 1.5 ವರ್ಷ ಮಂತ್ರಿ ಆಗೋಕ್ಕಿಂತ ಮೊದಲು ನಾನು ಏನೂ ತಗೊಳ್ಳಲ್ಲ, ಸರ್ಕಾರದ ಸವಲತ್ತುಗಳು ನಾನು ತಗೊಳ್ಳಲ್ಲ ಅಂತ ಹೇಳಿ ಮಂತ್ರಿಗಿರಿ ಹೋದ ಮೇಲೆ ಅದು ಹಂಗೆ ಕ್ಲೇಮ್ ಮಾಡಕ್ಕೆ ಬರೋಂಗಿಲ್ಲ. TA DA ಎಲ್ಲ ಕ್ಲೇಮ್ ಮಾಡಿದ್ರು ಅವತ್ತು.
ಈಗ ರಾಜ್ಯದಾಗ ನಂಬರ್ 1 ಭ್ರಷ್ಟ ಅಂದ್ರೆ ರಾಯರೆಡ್ಡಿ ಸರ್ ನಿಮ್ಮ ಪ್ರಕಾರ? ರಾಜ್ಯದಾಗ ನಂಬರ್ 1 ಭ್ರಷ್ಟ ಅಂದ್ರೆ ರಾಯರೆಡ್ಡಿ ಸರ್.
ಅದು ನೀವೇ ಡಿಸೈಡ್ ಮಾಡಬೇಕು. ನಾನು ರಾಜಕೀಯ ದುರುದ್ದೇಶದಿಂದ ಈ ಮಾತು ಹೇಳಕ್ಕಲ್ಲ.
ಎಸ್ ಸರ್, ಅಲ್ಲ, ನಮಗೆಲ್ಲ ಗೊತ್ತಿದೆ ಸರ್ ರಾಯರೆಡ್ಡಿ ಏನೇನು ಎಲ್ಲೆಲ್ಲಿ ರಂಗ್ಲಿ ಮಾಡ್ತಾರೆ. ನಾವು ವಿಂಡ್ ಪ್ಯಾನಾಗ ಅವೆಲ್ಲ ಮಾಹಿತಿ ನಾನು ಕೂಡ ಕಲೆಕ್ಟ್ ಮಾಡಿದ್ದೀನಿ ಸರ್.
ವಿಂಡು ಹೌದು.
ವಿಂಡೋಸ್ ಪವನ್ ವಿದ್ಯುತ್ ಶಕ್ತಿ ಪವನ್ ಅವನು ಕಲೆಕ್ಟ್ ಮಾಡಿದ್ದೀನಿ.
ಅಲ್ಲ, ನಾ ಈ ಥರದ ಭ್ರಷ್ಟಾಚಾರ, ಹೊಸ ಭ್ರಷ್ಟಾಚಾರ ಎಲ್ಲಿ ಕೇಳಿಲ್ಲ.
ಹಾಂ,
ಕರ್ನಾಟಕ ರಾಜ್ಯದಲ್ಲಿ ಯಾವ ರಾಜಕಾರಣಿಗಳು ಇದನ್ನು ಮಾಡೋದಿಲ್ಲ. ಇಂಡಿವಿಜುವಲ್ ಅದಾವಲ್ಲ, ಅವರು ರೈತರು ಹೊಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ಬೇಕಲ್ಲ, ತಹಸೀಲ್ದಾರಿಗೆಲ್ಲ ಇವ್ರಿಗೆ ಸಬ್ ರಿಜಿಸ್ಟ್ರಿಗೆ ಹೇಳ್ತಾರಂತೆ. ಮೊನ್ನೆ ಒಬ್ಬರು ಬಂದಿದ್ರು, ಸರ್ ಹಿಂಗಾಗ್ಯದ ಹಿಂಗೆ ತಗೋಬೇಕ ಅಂತ.
NOC ಬೇಕು ಸರ್, NOC ಬೇಕು ಸರ್, ಭೂ ಪರಿವರ್ತನೆ ಅಂತಂದ್ರೆ ಸರ್ NOC, ಕೃಷಿಯೇತರ ಭೂಮಿ ಭೂ ಪರಿವರ್ತನೆ ಅಂತ ಸರ್, NA sir ಅದು.
ಅಲ್ಲ, ಅದು ಬೇರೆ ರೀತಿಯಿಂದ ಭ್ರಷ್ಟಾಚಾರ ಎಲ್ಲ ಕಾಲಕ್ಕೂ ಆಗುತ್ತೆ.
ಕೃಷಿ ಭೂಮಿ
ಬಟ್ ಈ ಭ್ರಷ್ಟಾಚಾರ ಇದು ಕೇಳಿದ್ರೆ ಹೊಸ ಮನ್ವಂತರ ಅಂತಾರಲ್ಲ ಹಂಗಿದು.
ಹೊಸ.
ಅವ್ರು ಹೋಗಿ ದೌರ್ಜನ್ಯ ಮಾಡಿದ್ದಾರೆ. ಏಕವಚನದಲ್ಲಿ ಮಾತಾಡೋದು ಕಾನೂನುಗಳಿವೆ. ನೀವೊಬ್ಬರು ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಕಾನೂನಿದೆ. ಪೊಲೀಸ್ ಮ್ಯಾನ್ಯಲ್ ಅಂತ ಒಂದು ಬುಕ್ ಇರ್ತದೆ. ನನಗೀಗೆಲ್ಲ ಮರ್ತು ಹೋಗಿದೆ, ಈಗ ಮತ್ತೊಮ್ಮೆ ಓದಬೇಕು, ವಯಸ್ಸಾಗಿದೆ, ಏನು ಮಾಡೋದು ಓದಿ. ಇನ್ನೊಬ್ಬರ ಮನೆಯಲ್ಲಿ ಹೋಗ್ಬೇಕಾದ್ರೆ ಅದು ವಿಶೇಷವಾಗಿ ಹೆಣ್ಮಕ್ಳು ಇದ್ದಂಥ ಜಾಗದಲ್ಲಿ ಹೋಗ್ಬೇಕಾದ್ರೆ ಅದಕ್ಕೆ ಪದ್ಧತಿ ಇದೆ. ಒಬ್ಬ PSI ಆಗಿ ನೀನು ನನಗೆ ಕೋಆಪ್ರೇಟ್ ಮಾಡಬೇಕು ಅಂದರೆ ಯಾವ ರೀತಿ ಕೋಆಪ್ರೇಟ್ ಮಾಡೋದು? ಪಾಪ ಅವ್ರು ಎರಡು ಚೇರ್ ಹಾಕಿ, ಸರ್ ಬಂದಿದ್ದೀರಿ ನೀವು ಮನೆಗೆ, ಕೂಡ್ರಿ, ನಮ್ಮ ಮನೆಯವರು ಇಲ್ಲ, ಕೇಸ್ ಆಗಿದ್ದಕ್ಕೆ ಹೋಗಿದ್ದಾರೆ, ನಮ್ಗೆ ಗೊತ್ತಿಲ್ಲ, ಬಂದ್ರಂದ್ರೆ ನಿಮ್ಮ ಕಡೆ ಕಳಿಸು ಅಂತ ಹೇಳಿದ್ರು. ತಪ್ಪ ಹೆಣ್ಮಗಳು? ತಪ್ಪ ಅವರು? ಆಕೆಗೆ ಏಕವಚನದ ಮಾಡಿ ಏನು ಮಾಡಿದ್ದಾರೆ, ಜನ ಎಲ್ಲ ಸೇರಿದ್ದಾರೆ, ಮುಂದೆ ಮಾಡ್ಕೊಂಡು ಹೋಗಿ ಡಿಲೀಟ್ ಮಾಡಿ. ಇವ್ರು ಯಾರು ಹೇಳಿಕೆ ಡಿಲೀಟ್ ಮಾಡಕ ಇಲ್ಲ, ನಮ್ಮ ಮನೆಯವರು ಮನೆಗೆ ಬರ್ಸ ನಿಮ್ಗೆ ಕಳಿಸ್ತೇನೆ ಅಂತ. ಅಷ್ಟಕ್ಕಾದ್ರೂ ಸುಮ್ಮನೆ ಆಗ್ಬೇಕಲ್ಲ, ಆಗಿಲ್ಲ. ಫುಲ್ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ನಿಮ್ಗೆ ಕೊಟ್ಟಿದ್ದೇವೆ ದಾಖಲಾತಿ. ಅದರ DSPಗೂ ಕಳಿಸಿದೆ. ನಾನು ಹೇಳಿದ್ದೀನಿ, ಏನೇ ಮಾಡೋದಿದ್ರೆ ಕಾನೂನಿನ ಒಂದು ಪರಿಧಿಯೊಳಗೆ ಮಾಡಿರಿ, ನಮ್ಮದೇನು ಅಭ್ಯಂತರ ಇಲ್ಲ.